ಇವರು ನೆಗೆಟಿವ್ ವರ್ತನೆ ಏನಿರುತ್ತೆ ಅಂತ ಹೇಳಿದ್ರೆ ತುಂಬಾ ವಾದ ಮಾಡ್ತಾರೆ. ಯಾವ್ದಾದ್ರು ಒಂದು ವಿಷಯ ಸಿಕ್ಕಿದ್ರೆ ಬೇರೆಯವರು ಅದನ್ನು ಒಪ್ಕೊಳ್ಳೋ ತನಕ ಅದ್ರ ಬಗ್ಗೆ ತುಂಬಾ ತುಂಬಾ ವಾದವನ್ನ ಮಾಡ್ತಾರೆ ಒಂದು. ಎರಡನೇದೇನ್ ಮಾಡ್ತಾರೆ, ಅತಿಯಾದ ಹಠಮಾರಿತನ, ತಾನು ಹೇಳಿದಾಗ್ಲೇಬೇಕು, ತನಗ್ ಬೇಕಾಗಿದ್ದಾಗ್ಲೇಬೇಕು ಅನ್ನುವಂತ ಒಂದು ಭಾವನೆ ಇರುತ್ತೆ. ಹಾಗೇನೆ ಮುಂಗೋಪಿಗಳು, ಅತಿ ಬೇಗ ಇವರಿಗೆ ಸಿಟ್ಟು ಬರುತ್ತೆ, ಬೇಗನೆ ಸಿಟ್ಟು ಬರುತ್ತೆ. ಜೋರ್ ಜೋರಾಗಿ ಮಾತಾಡ್ತಿರ್ತಾರೆ ನೋಡಿ, ಜೋರು ವರ್ತನೆ ಅಂತ ಹೇಳ್ತಾರಲ್ಲ, ಒಂದು ಕಮಾಂಡಿಂಗ್ ಆಗಿ ಮಾತಾಡೋದು, ಜೋರಾಗಿ ಮಾತಾಡೋದು, ಇಂಥವನ್ನೆಲ್ಲ ಮಾಡೋದು ಈ ನಾಲ್ಕನೇ ನಂಬರ್ ಇಂದ ಇದಾದ್ರು. ಮತ್ತೆ ಕಠೋರವಾಗಿ ಮಾತಾಡ್ತಾರೆ, ಮಾತನ್ನ ಸಾಫ್ಟ್ ಆಗಿ ಮೃದುವಾಗಿ ಬೇರೆಯವರಿಗೆ ಖುಷಿ ಆಗ್ಲಿ ಅನ್ನೋ ತರ ಮಾತಾಡಕ್ಕಾಗಲ್ಲ ಇವರಿಗೆ, ಕಠೋರವಾಗಿ ಮಾತಾಡ್ತಾರೆ. ಹಾಗೇನೆ ಕೋಪ ಬಂದ್ರೆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಬೈಯೋದಕ್ಕೂ ಕೂಡ ಇವರು ಹಿಂಜರಿಯೋದಿಲ್ಲ. ಎಸ್ ಅಂತ ಟೈಪ್ ಮಾಡಿ ಸಾಕು, ಹೌದಾಗಿದ್ರೆ. ಇಲ್ಲ ಅಂದ್ರೆ ಎಷ್ಟು ಪರ್ಸೆಂಟ್ ನಿಮಗೆ ಮ್ಯಾಚ್ ಆಗ್ತಿದೆ, ಅಥವಾ ನಿಮ್ಗೆ ಗೊತ್ತಿರೋರು ನಿಮ್ ಮನೇಲಿರೋರಿಗೆ ಮ್ಯಾಚ್ ಆಗ್ತಿದೆ, ನಿಮ್ ಬಗ್ಗೆ ನಿಮ್ಗೆ ಕೆಲವೊಂದು ನೆಗೆಟಿವ್ ಅಂಶಗಳು ಗೊತ್ತಾಗದೆ ಹೋಗ್ಬೋದು. ನೀವು ನೋಡ್ತೀರಲ್ಲ ಬೇರೆಯವ್ರನ್ನ, ಅವಾಗ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ ಇದು ಬೇರೆಯವ್ರನ್ನ ನೋಡುವಾಗ, ಹೌದಲ್ವಾ? ವಿಶೇಷವಾಗಿ 22ನೇ ತಾರೀಕು ಹುಟ್ಟಿದವರು ಬಹಳ ಒಂದು ವಿಶೇಷವಾದಂತಹ ಸಂಖ್ಯೆ ಇದು. ನೋಡಿ, 11ನೇ ತಾರೀಕು ಹುಟ್ಟಿದ್ರು ಅವರಿಗೆ ಮಾಸ್ಟರ್ ನಂಬರ್ ಅಂತ ಹೇಳ್ತಾರೆ. ಅವರು ಮಾಸ್ಟರ್ ಡ್ರೀಮರ್. 11ನೇ ತಾರೀಕು ಹುಟ್ಟಿದವರು ತುಂಬಾ ದೊಡ್ಡ ದೊಡ್ಡ ಕಲ್ಪನೆ, ನೀವು ಮಾಡ್ಕೊಳಕ್ ಆಗದಿರೋಷ್ಟು ವಿಷಯಗಳನ್ನ, ವಿಚಿತ್ರವಾದಂತಹ ಕಲ್ಪನೆಗಳನ್ನ ಮಾಡ್ಕೊಳ್ತಾರೆ. ನಂಬರ್ 11ರಲ್ಲಿ ಹುಟ್ಟಿದವರು ತುಂಬಾ ಡ್ರೀಮಿ. ಅವ್ರು ಹೇಳೋದು ಕೇಳಿಸ್ಕೊಂಡ್ರೆ ನೀವು ಏನಪ್ಪ ಮಾತಾಡ್ತಿದ್ದ ನೀವು ಅಂತ ಅನ್ಬೇಕು. ಆದ್ರೆ ಈ 22ನೇ ತಾರೀಕಲ್ಲಿ ಹುಟ್ಟಿದವರು ಮಾಸ್ಟರ್ ಬಿಲ್ಡರ್ ಅಂತ ಹೇಳ್ತಾರೆ ಇವರಿಗೆ. ಇವರು ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ, ಅಂದುಕೊಂಡಿದ್ದನ್ನ 100% ಮಾಡಿಯೇ ತೀರ್ತಾರೆ. ಯಾರು? 22ರಲ್ಲಿ ಹುಟ್ಟಿರೋರು. ಯಾಕಂದ್ರೆ ಅದು ಮಾಸ್ಟರ್ ನಂಬರ್ ಆಗಿದೆ. ಆದ್ರಿಂದ ಇವರಿಗೆ ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ, ತುಂಬಾ ವಿಷನ್ಸ್ ಇರುತ್ತೆ ಇವರಿಗೆ. ಇವರು ಏನನ್ನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಡೆಫಿನೆಟ್ಲಿ ಮಾಡ್ತಾರೆ ಇವರು. ಇವರಲ್ಲಿ 2 ಚಂದ್ರ ಇರುತ್ತೆ, 2 ಚಂದ್ರ ಸೇರಿ ಒಂದು ರಾಹು ಆಗಿರುತ್ತೆ. 2 2 2 ಸೇರಿರುತ್ತೆ. ತುಂಬಾ ವಿಶೇಷವಾದಂತಹ ವ್ಯಕ್ತಿಗಳೇ ಆಗಿರ್ತಾರೆ ಇವರು. ಆದ್ರೆ ಬೇರೆಯವ್ರಿಗಿಂತ ಜಾಸ್ತಿ ಕಠೋರವಾಗಿರ್ತಾರೆ. ತಮ್ಮ ಕೈ ಕೆಳಗೆ ಇರೋರನ್ನ ಸ್ವಲ್ಪ ಹಾರ್ಶ್ ಆಗಿ ನಡ್ಕೊಳ್ತಾರೆ ಇವರು. ಅವ್ರನ್ನ ತುಂಬಾ ಸಾಫ್ಟ್ ಆಗಿ, ಅವ್ರಿಗೆ ತುಂಬಾ ಪರ್ಫೆಕ್ಟ್ ಆಗ್ಬೇಕು. ಯಾರು ಕೆಲಸ ಮಾಡಿದ್ರು ಸಮಾಧಾನ ಇರಲ್ಲ. ಎಲ್ಲ 4ನೇ ನಂಬರ್ ಅವರು ಹಾಗೆ ಇರ್ತಾರೆ. ಇವರಿಗೆ ಒಂದೇ ಒಂದು ಬೇಜಾರೇನಂದ್ರೆ, ಪ್ರಪಂಚದಲ್ಲಿ ಇರೋರು ಎಲ್ಲರೂ ನಮ್ಮನ್ನ ತಪ್ಪಾಗಿ ತಿಳ್ಕೊಂತಿದ್ದಾರೆ ಅನ್ನುವಂತ ಒಂದು ಭಾವನೆ ಇರುತ್ತೆ. ನನ್ನನ್ನ ದುರ್ಬಳಕೆ ಮಾಡ್ಕೊಳ್ತಾರೆ, ಎಲ್ಲರೂ ನನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ, ಅವರ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನುವಂತಹ ಭಾವನೆ ಇರುತ್ತೆ.